ಸೊ ಕಾಲೇಜೆಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದ್ರಿ. ಸೊ ಬೆಂಗಳೂರು ಕಲರ್ಫುಲ್ ಏರಿಯಾದ ಕಲರ್ಫುಲ್ ಲೈಫ್ ಹೇಗಿತ್ತು?
ಬೆಂಗಳೂರಿಗೆ ಬಂದ್ವಿ. ಇಲ್ಲ, ಕಲರ್ಫುಲ್ ಅಂತ ಹೇಳೋದಕ್ಕಿಂತ ನಾವು ಈ ಹಳ್ಳಿಯಲ್ಲಿಂದ ಬೆಂಗಳೂರಿಗೆ ಬಂದಾಗ ನಮಗೆ ಭಾಳ ಕಲರ್ ಕಾಣ್ತಾ ಇತ್ತು. ಆದರೆ ಅದನ್ನು ಏನೂ ಇದು ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ನಮಗೊಂದು ಸಾಧಿಸಬೇಕು ಅಥವಾ ಓದಬೇಕು, ಆ ಥರ ಒಂದು ಏನಾದರೂ ಮಾಡಬೇಕು ಅಂತ ನಾವು ಬೆಂಗಳೂರಿಗೆ ಬಂದಿದ್ದರಿಂದ ನಮ್ಮ ಏಮು ಒಂದು ಕಲಿಯೋದು ಮತ್ತು ಇದು ಮಾಡೋದಿತ್ತು ಅಷ್ಟೇ. ಬಿಟ್ಟರೆ ಮತ್ತು ಯಾವುದು ಇದಕ್ಕೆ ಆ್ಯಕ್ಟಿವಿಟೀಸಲ್ಲಿ ನಾವು ಇರಲಿಲ್ಲ.
ಸೊ ಡಿಸ್ಟ್ರಾಕ್ಷನ್ ಅನ್ನೋದು ಏನೂ ಇರಲಿಲ್ವಾ ಸರ್ ಲೈಫಲ್ಲಿ?
ಇಲ್ಲ, ಯಾವುದೇ ಡಿಸ್ಟ್ರಾಕ್ಷನ್ ಯಾವುದೂ ಇಲ್ಲ.
ಸೊ
ಯಾಕೆಂದರೆ ನಾವು ಗಿಬ್ ಗಿಬ್ಬ ಹೈಸ್ಕೂಲ್, ಗಿಬ್ ಬಾಯ್ಸ್ ಹೈಸ್ಕೂಲಲ್ಲಿ ಓದಿದ್ದು. ಆಮೇಲೆ G T N T C ಬಂದಾಗ ಇಲ್ಲಿ ಯಾವುದೇ ಟೆಕ್ನಿಕಲ್ ಇದರಲ್ಲಿ ಮತ್ತೆ ಇಲ್ಲ. ಆ, ಅಲ್ಲಿ ಯಾವ ಡಿಸ್ಟ್ರಾಕ್ಷನ್ನು ಯಾವುದೂ ವಿಷಯ ಅಲ್ಲಿ ನಮ್ಮ ತಲೆಯಲ್ಲೂ ಇಲ್ಲ, ಯೋಚನೆಯೂ ಇಲ್ಲ, ಆಗೂ ಇಲ್ಲ.
ಸೊ ಅಂದರೆ ಆವಾಗ ಕಾಲೇಜ್ ಡೇಸ್ನಲ್ಲೇ ನಾನೊಂದು ಇದೇ ರೀತಿ ಉದ್ಯಮಿ ಆಗಬೇಕು ಅನ್ನೋ ಥಾಟ್ನಲ್ಲೇ ಇದ್ರಾ ಸರ್?
ಇಲ್ಲ, ಯಾವ ಆ ಥರ ಯೋಚನೆಯೂ ನನಗೆ ಬಂದಿಲ್ಲ. ನಾನು ಈ ಇಂಡಸ್ಟ್ರಿ ಮಾಡಬೇಕು ಹೇಳುವಂಥದ್ದೇ ಯೋಚನೆ ಇಲ್ಲ. ನಮ್ಮಲ್ಲಿ ಎಲ್ಲ ಹೇಗೆ ಅಂತಂದರೆ kannada ಶಾಲೆ ಟೀಚರೋ ಅಥವಾ ಆ, ವ್ಯವಸಾಯನೋ ಅರ್ಚಕರೋ ಆ ಥರ ಇದರಲ್ಲೇ ವೃತ್ತಿಯಲ್ಲೇ ಜಾಸ್ತಿ ಇದ್ದದ್ರಿಂದ.